ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಪಾಳ್ಯಕೆರೆಯಲ್ಲಿ ಚೇಳೂರು ಹೋಬಳಿ ಮಟ್ಟದ ಶಿಕ್ಷಕರ ಸಮಾಲೋಚನೆ ಸಭೆ. ನೂತನ ತಾಲೂಕು ಚೇಳೂರು ವ್ಯಾಪ್ತಿಯ ಪಾಳ್ಯಕೆರೆ ಕ್ಲಸ್ಟರ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಳ್ಯಕೆರೆಯಲ್ಲಿ ಚೇಳೂರು ಹೋಬಳಿ ಮಟ್ಟದ ನಲಿಕಲಿ ಬೋಧಿಸುವ ಶಿಕ್ಷಕರಿಗೆ ಸಮಾಲೋಚನೆ ಸಭೆಯನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮ ಗಣ್ಯರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಸಭೆಯಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಸಿಆರ್ಪಿ ಬಾಲಾಜಿ ನುಡಿದರು. ತದನಂತರ ನಲಿಕಲಿ ಬೋಧಿಸುವ ಶಿಕ್ಷಕರಿಗೆ ಸಂಪನ್ಮೂಲ ವ್ಯಕ್ತಿ ಆರ್ ಸುರೇಶ್ ಬಾಬು ರವರು ತರಬೇತಿ ನೀಡಿದರು. ಇದೇ ವೇಳೆ ಕ್ಷೇತ್ರ ಸಿಬ್ಬಂದಿ ಬಿಆರ್ಪಿ ನಸರುದ್ದೀನ್ ಇಲಾಖೆಯ ಎಲ್ಲ ವಿಚಾರಗಳನ್ನು ತಿಳಿಸಿದರು. ಮುಖ್ಯವಾಗಿ ಅಪಾರ್ ನೋಂದಣಿಯಲ್ಲಿ ಶಿಕ್ಷಕರಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸಮಸ್ಯೆಗಳನ್ನು ಬಗೆಹರಿಸಿದರು. ಸಭೆ ನಂತರ ಎಲ್ಲ ಶಿಕ್ಷಕರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ Palyakere CRP Manjunath K, M Nallagutlapalli CRP Vijaykumar, ಇತರೆ ಸಿಆರ್ಪಿಗಳಾದ ನರೇಶ್ ಎ, ಮುತ್ತಪ್ಪ, ಮಾಜಿ ಸಿಆರ್ಪಿ ಶ್ರೀನಿವಾಸ್ ಕೆ, ಪಾಳ್ಯಕೆರೆ ಶಾಲೆಯ ಮುಖ್ಯ ಶಿಕ್ಷಕ ನಾಗೇಶ್ ಹಾಗೂ ಹೋಬಳಿ ಮಟ್ಟದ ಎಲ್ಲ ಶಿಕ್ಷಕರು ಭಾಗವಹಿಸಿದ್ದರು.
ಆಯ್ತು, ಅದಕ್ಕೆ ಸಂಬಂಧಿಸಿದಂತೆ ಒಂದು ಸ್ಮಾಲ್ ಆಕ್ಟಿವಿಟಿ. ನಮ್ಮ ಪಂಚೇಂದ್ರಿಯಗಳಲ್ಲಿ ನಿಮ್ಗೆ ಯಾವ ಅಂಗ ಅಂದ್ರೆ ಇಷ್ಟ?
ಅವ್ರು ಮಾತ್ರ ಹೇಳ್ಬೇಕಾ?
ಅವ್ರು ಮಾತ್ರನೇ. ಈ ಪಂಚೇಂದ್ರಿಯಗಳು ಕಣ್ಣು, ಮೂಗು, ಚರ್ಮ, ಕಿವಿ, ನಾಲಿಗೆ, ಯಾವುದು ಇಷ್ಟ ನಿಮ್ಗೆ? ಚಾಪೆ ಕೆಲಸ ಅವ್ರಿಗೆ. ಹಾಗೆ ಆಕ್ಟಿವಿಟಿ ಬಂದಾಗ ನೀವು ಮಾತ್ರ ಉಚ್ಚಾರಣೆ ಮಾಡಬೇಕು. ನೆಕ್ಸ್ಟ್ ಚೇಳೂರು ಹೋಬಳಿ ಅವ್ರಿಗೆ, ಚೇಳೂರು ಕ್ಲಸ್ಟರ್ ಅವ್ರಿಗೆ ಕಣ್ಣು. ನೆಕ್ಸ್ಟ್ ನಲ್ಲಗುಟ್ಲಪಲ್ಲಿ ಮೂಗು, ಮೂಗು. ನೆಕ್ಸ್ಟ್ ಪಾಳ್ಯಕೆರೆ ಚರ್ಮ. ಇರೋದೊಂದೇ ಇನ್ನ ಯಾವ್ದದು? ಅಕ್ಷರವು. ಬಿಟ್ಟಿರೋದು ಯಾವ್ದು ಆ ಅಂಗ ಅವ್ರಿಗೆ. ಚರ್ಮ ಆಯ್ತು, ಕಣ್ಣಾಯ್ತು, ಮೂಗಾಯ್ತು, ನಾಲಿಗೆ ಆಯ್ತು. ಇರೋದಿನ್ನ ಆಲಿಸುವ ಶಕ್ತಿ ಕಿವಿಗೆ ಅವ್ರಿಗೆ. ಆ ಪಾಠ ಬಂದಾಗ ಅವ್ರು ಹೇಳಿ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್ ಹೇಳಿ ಅವರು ಎಲ್ಲರೂ ಹೇಳಿ. ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್. ಕಣ್ಣವ್ರು ಹೇಳ್ಬೇಕಂತ ಇವಾಗ ಮಿಕ್ಕವ್ರು ಸುಮ್ಮನೆ ಇರಿ. ಕಣ್ಣುಗಳಿಂದಲೇ ನಾನು ನೋಡುವೆ, ಕಣ್ಣುಗಳಿಂದಲೇ ನಾನು ಯಾವುದರಿಂದಲೇ ನೀವು ನೋಡುವೀರಾ? ಯಾವುದರಿಂದಲೇ ನೀವು ನೋಡುವೀರಾ? ಡಿಂಗುಟಕ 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 ಡಿಂಗ್, ಅರೆ ಡಿಂಗುಟಕ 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 ಡಿಂಗ್. ಯಾವುದರಿಂದಲೇ ವಾಸನೆ ಗ್ರಹಿಸುವೆ? ಯಾವುದರಿಂದಲೇ ವಾಸನೆ ಗ್ರಹಿಸುವೆ? ಡಿಂಗುಟಕ ಡಿಂಗುಟಕ ಡಿಂಗ್, ಅರೆ ಡಿಂಗುಟಕ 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 ಡಿಂಗ್. ಯಾವುದರಿಂದಲೇ ರುಚಿಯ ತಿಳಿಯುವೆ ನೀವು? ಯಾವುದರಿಂದಲೇ ರುಚಿಯ ತಿಳಿಯುವೆ? ಆ ಪಾಠ ಬಂದವ್ರು ಮಾತ್ರ ಹೇಳಿ. ಇಂದಲೇ ರುಚಿಯ ತಿಳಿಯುವೆ. ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್. ಎಲ್ಲರೂ ಹೇಳಿದನ? ಯಾವುದರಿಂದಲೇ ಸ್ಪರ್ಶ ತಿಳಿಯುವೆ? ಯಾವುದರಿಂದಲೇ ರಕ್ಷಣೆ ಪಡೆಯುವೆ? ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್. ಯಾವುದರಿಂದಲೇ ಆಲಿಸುವೆ? ಯಾವುದರಿಂದಲೇ ನೀನು ಆಲಿಸುವೆ? ಕಿವಿಗಳಿಂದಲೇ ಆಲಿಸುವೆವು. ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್, ಅರೆ ಡಿಂಗು ಟಕ ಡಿಂಗು ಟಕ ಡಿಂಗು ಟಕ ಡಿಂಗ್. ಇದು ನಮ್ಮ ಪಂಚೇಂದ್ರಿಯಗಳಿಗೆ ಅನ್ವಯಿಸುತ್ತೆ. ಇದರಲ್ಲಿ ಎಲ್ಲ ಅಂಗಗಳನ್ನ ಏನ್ ಮಾಡ್ತೀವಿ? ಇನ್ವಾಲ್ವ್ ಮಾಡ್ಕೊಂತೀವಿ.
ಇಲಾಖೆಯ ಒಂದು ಮುಖ್ಯ ವಿಚಾರಗಳನ್ನು ತಮ್ಮೊಂದಿಗೆ ಒಂದು 2 ನಿಮಿಷ ಹಂಚ್ಕೊಳ್ತೀನಿ. ಮುಖ್ಯವಾಗಿ ಈಗ ಸ್ಪೀಡಪ್ ಆಗಬೇಕಾಗಿರ್ತಕ್ಕಂಥ ಒಂದು ವಿಚಾರ ಅಪಾರ್. ಅಪಾರಲ್ಲಿ ಬಹಳಷ್ಟು ಪ್ರಾಬ್ಲಮ್ಸ್ ಇದಾವೆ, ಗೊತ್ತಿದೆ ನಮಗೂ ಕೂಡ. ಇದು ಜಿಲ್ಲಾ ಹಂತಕ್ಕೆ ಮತ್ತು ರಾಜ್ಯ ಹಂತದ ಅಧಿಕಾರಿಗಳವರು ನಾವು ಡಿಸ್ಕಸ್ ಮಾಡಿದ್ದೀವಿ. ಈಗ ಒಂದು 10-20 ಡೇಸಿಂದ ಫಾರ್ಮ್ ಸೆಂಟರ್ ಅಂತ ಒಂದು ಓಪನ್ ಆಗಿದೆ. ಯಾರಾದರೂ ಅಬ್ಸರ್ವ್ ಮಾಡಿದ್ದೀರಾ? ಫಸ್ಟಲ್ಲೇ UDISE ಪ್ಲಸ್ಸಲ್ಲಿ ಅಪಾರ್ ಮಾಡಬೇಕಾದ್ರೆ UDISE ಪ್ಲಸ್ಸಲ್ಲಿ ನೀವು UDISE ಪ್ಲಸ್ಸಲ್ಲಿ ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕಿದಾಗ ಫಾರ್ಮ್ ಸೆಂಟರ್ ಅಂತ ಓಪನ್ ಆಗಿದೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ S02 and S03 ಅಂತ ಓಪನ್ ಆಗಿದೆ.
ಫಾರ್ಮ್ ಸೆಂಟರ್ ಫಸ್ಟಲ್ಲೇ ನೀವು ಇನ್ನೂ ಲಾಗಿನ್ ಬಿಫೋರ್ ಲಾಗಿನ್ ಆದ ತಕ್ಷಣನೇ ಹೋಮ್ ಪೇಜಲ್ಲೇ ಬರುತ್ತೆ S02 S03 ಅಂತ. S02 ಏನು ಹೇಳುತ್ತೆ? S02 ಏನು ಹೇಳುತ್ತೆ ಅಂದರೆ, ಲಾಸ್ಟ್ ಇಯರ್ ನೀವು ಏನು ಡೈರೆಕ್ಟ್ ಅಡ್ಮಿಷನ್ಸ್ ಮಾಡ್ಕೊಂಡಿದ್ದೀರಿ, ಆ ಸ್ಟೂಡೆಂಟ್ಸ್ಗೆ ಈವರೆಗೂ ಪೆನ್ ಜನರೇಟ್ ಆಗಿಲ್ಲ, ಹೌದಾ?
ಎಸ್ ಎಸ್, ಆಗಿಲ್ಲ.
ಯಾರಿಗಾದ್ರೂ ಆಗಿದೆಯಾ? ಆಗಿದೆಯಾ?
ಆಗಿಲ್ಲ.
ಲಾಸ್ಟ್ ಇಯರ್ ಡೈರೆಕ್ಟ್ ಅಡ್ಮಿಷನ್ಸ್ ಮಾಡ್ಕೊಂಡಿರೋರಿಗೆ ಪೆನ್ ಜನರೇಟ್ ಆಗಿದೆಯಾ?
ಇಲ್ಲ.
ಇಲ್ಲ, ಆಗಿಲ್ಲ.
Direct admission, direct means second standard ಮೇಲೆ.
ಇಲ್ಲ. ಇಲ್ಲ.
ಇಲ್ಲ, ಆಗಿಲ್ಲ.
ಅವ್ರ ಹೆಸರೇ ಡಿಸ್ಪ್ಲೇ ಆಗ್ತಾ ಇದೆ.
ಹೈಯರ್ ಕ್ಲಾಸಸ್ಗೆ ಅಡ್ಮಿಷನ್ ಮಾಡ್ಕೊಂಡಿದ್ದೀರಲ್ಲ, ಅವ್ರಿಗೆ ಪೆನ್ ಜನರೇಟ್ ಈವರೆಗೂ ಆಗಿಲ್ಲ. ಆ ಮಕ್ಕಳಿಗೆ ಪೆನ್ ಜನರೇಟ್ ಮಾಡ್ಕೊಡ್ತೀವಿ ಬ್ಲಾಕ್ ಲಾಗಿನಲ್ಲಿ, ನಿಮ್ಮ ಲಾಗಿನಲ್ಲಿ ಆಗೋದಿಲ್ಲ. ಅದಕ್ಕೆ ಫಾರ್ಮ್ ನಂಬರ್ S02 ಅನ್ನ ನೀವು ಫಿಲ್ ಮಾಡಿ ಕೊಡಬೇಕು. Concern HM related and supportive documents ಕೊಡಬೇಕು. ಅದನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ರಿಲೇಟೆಡ್ ಅಂಡ್ ಸಪೋರ್ಟಿವ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ S02ನ. S03 ಏನು ಹೇಳುತ್ತೆ? S03 ಏನು ಹೇಳುತ್ತೆ ಅಂದರೆ, ಈಗ ಆಧಾರಲ್ಲಿ ಹೆಸರಿದ್ದಂಗೆ ಸ್ಯಾಟ್ಸಲ್ಲಿ ಇದೆ, ಯುಡೈಸಲ್ಲೂ ಇದೆ. I mean ಯುಡೈಸಲ್ಲಿ ಸ್ವಲ್ಪ ರಾಂಗ್ ಇದೆ, ಆಧಾರು ಸ್ಯಾಟ್ಸು ಈಕ್ವಲ್ ಆಗಿದೆ, ಯುಡೈಸಲ್ಲಿ ರಾಂಗ್ ಇದೆ. ಯುಡೈಸಲ್ಲಿ ಟೋಟಲ್ ಹೆಸರು ಚೇಂಜ್ ಮಾಡೋದಕ್ಕೆ ಬ್ಲಾಕ್ಗೆ ಲಾಗಿನ್ ಅಲ್ಲಿ ಕೊಟ್ಟಿದ್ದಾರೆ, ಬ್ಲಾಕ್ ಅವಕಾಶ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ ಸರ್.
ಅದು ಲಾಸ್ಟ್ S03 ಕಟ್ಟಿದಾಗ ಮಾತ್ರನೇ ಆಗಿರ್ತಕ್ಕಂಥದ್ದು. ನಿಮಗೆ ಇನಿಷಿಯಲ್ ಒಂದು ರಿಮೂವ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಹೌದಲ್ಲ?
ಹೌದು ಸರ್, ಆ್ಯಡ್ ಮಾಡಕ್ಕೂ ರಿಮೂವ್ ಮಾಡಕ್ಕೂ ಆಗ್ತಾ ಇರಲಿಲ್ಲ.
ಈಗ ಅವಕಾಶ ಇದೆ ನಿಮ್ಮ ಲಾಗಿನಲ್ಲೇ. ನಿಮ್ಮ ಲಾಗಿನಲ್ಲೇ ಒಂದಕ್ಷರವನ್ನ ತೆಗಿಬೋದು, ಎಲ್ಲಾದ್ರೂ ತೆಗಿಬೋದು, ಫಸ್ಟ್ ಅಲ್ಲಿ, ಮಧ್ಯದಲ್ಲಿ, ಲಾಸ್ಟ್ ಅಲ್ಲಿ ಎಲ್ಲಾದ್ರೂ ಆಗಲಿ ತೆಗಿಬೋದು.
ನಮ್ಮ ಲಾಗಿನ್
ಇನಿಷಿಯಲ್ ಬಿಟ್ಟು ನೇಮಲ್ಲಿ ಶಶಿಕಲಾ ಅನ್ನೋದು ಶಶಿಕಲ್ ಅಂತ ಮಾಡ್ಬೋದು. ಎಲ್ ತೆಗೆ ಎ ತೆಗೆದ್ಬಿಡ್ಬೋದು ಅಥವಾ ಎಸ್ ತೆಗೆದ್ಬಿಡ್ಬೋದು,
ಇನ್ಸಿಲ್ ತೆಗಿಬೇಕಾ ಸರ್?
ತೆಗೆದು ಹಾಕ್ಬೋದಾ?
ಸರ್, ಇನ್ಸಿಲ್
ಹಾಕ್ಬೋದು. ಇನಿಷಿಯಲ್ ಆಗಲ್ಲ, ನಾನು ಅದೇ ಹೇಳ್ತಾ ಇದ್ದೀನಿ, ಇನಿಷಿಯಲ್ ಆಗಲ್ಲ.
ಇನಿಷಿಯಲ್ ಮೊದಲು ಕೊಟ್ಟಿದ್ರು.
ನೇಮಲ್ಲಿ ಒಂದ್ ಲೆಟರ್ನ ನೀವು ಎಲ್ಲಿ ಬೇಕಾದ್ರೂ ತೆಗಿಬೋದು, ಸ್ಪೇಸ್ ಕೊಡ್ಬೋದು, ಸ್ಪೇಸ್ ಕೊಡ್ಬೋದು, ಸ್ಪೇಸ್ಗೆ ಅವಕಾಶ ಇದೆ. ಇವರು ಇಷ್ಟು ದಿನ ಇರಲಿಲ್ಲ, ಒಂದಕ್ಷರ ತೆಗಿಯಕ್ ಆಗ್ತಾ ಇಲ್ಲ, ಸ್ಪೇಸ್ ಬಂದ ಅಲ್ಲಿ ಎರಡು ಕಡೆ ನೀವು ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಒಂದು GP ಅಲ್ಲಿ ಅಪ್ಡೇಟ್ ಮಾಡ್ಬೇಕಾಗುತ್ತೆ, ಮತ್ತೆ ಅಪ್ಡೇಟ್ ಸ್ಟೂಡೆಂಟ್ ನೇಮಲ್ಲಿ ಕೂಡ ಅಪ್ಡೇಟ್ ಮಾಡ್ಬೇಕಾಗುತ್ತೆ. ಎರಡು ಕಡೆ ಅಪ್ಡೇಟ್ ಮಾಡಿದಾಗ ಮಾತ್ರ ನಿಮಗೆ ಅಪಾರು ಜನರೇಟ್ ಆಗುತ್ತೆ. ಇನ್ನು ಟೋಟಲ್ ಕೆಲವೊಂದು ಕೇಸಸ್ ನನಗೆ ಈ ರೀತಿ ಬಂದಿದೆ ಏನು ಅಂತ ಹೇಳಿದ್ರೆ, ಈಗ ವಿಷ್ಣುವರ್ಧನ್ ಇದು ಯಾವುದೋ ಒಂದು ಸ್ಕೂಲಲ್ಲಿ ವಿಷ್ಣುವರ್ಧನ್ ಅಂತ ಇದ್ದಾನೆ ಆಧಾರ್ ಕಾರ್ಡಲ್ಲಿ, ಅದು ಇಲ್ಲಿ ರೆಕಾರ್ಡ್ಸ್ ಅಲ್ಲಿ ಎಲ್ಲ ಲಿಖಿತ್ ಕುಮಾರ್ ಅಂತ ಬಂದ್ಬಿಟ್ಟಿದೆ. ಅದಾಕ್ಬೇಕು, ಲಿಖಿತ್ ಕುಮಾರ್ ಅಂತ ಹಾಕ್ಬೇಕು. ಯಾಕೆ ಎಲ್ಲ ಆಗುತ್ತಿದ್ದು? ನಾವು ಬೇಕಾದ್ರೆ ಮಾಡ್ಬಿಡ್ತೀವಿ, ಲಿಖಿತ್ ಕುಮಾರ್ ಅಂತ ಹೇಳಿ ಮಾಡ್ಬಿಡ್ತೀವಿ, ಆಲ್ರೆಡಿ UDISE ಅಲ್ಲಿ ಇದೆ. ಬಟ್ ವಿಷ್ಣುವರ್ಧನ್ ಅಂತ ಕೂಡ ಮಾಡ್ಬಿಡ್ತೀವಿ ಬೇಕಾದ್ರೆ, ನಮ್ಗೆ ಅವಕಾಶ ಇದೆ. ಬಟ್ ಪ್ರೀವಿಯಸ್ ರೆಕಾರ್ಡ್ಸು ಅವನ್ನೆಲ್ಲ ಚೇಂಜ್ ಮಾಡ್ಬೇಕಾಗುತ್ತೆ.
ಸರ್, ಈಗ ನಮ್ಮಲ್ಲಿ ಸೇಮ್ ಪ್ರಾಬ್ಲಮ್ ಆಗಿದೆ ಸರ್.
ಹಂಗಾಗಿ ಇದಕ್ಕೆ
ಈಗ ಡೇಟ್ ಆಫ್ ಸರ್ಟಿಫಿಕೇಟ್ ಅಲ್ಲಿ ಸ್ಪಂದನ ಅಂತಿದೆ, ಸ್ಪಂದನ ಅಂತ.
ಅದರಲ್ಲಿ ಸಂಜೆ ಅದು ಲಿಟ್ಲ್ ಬಿಟ್ ಆಗ್ಬೋದು, ಅದು ಲಿಟ್ಲ್ ಬಿಟ್ ಆಧಾರ್ ಅಪ್ಡೇಟ್ ಮಾಡಿಸಿದ್ರೆ ಆಗುತ್ತೆ.
ಆಧಾರಲ್ಲಿ ಸಂಜನಾ ಅಂತಿದೆ, ಸಂಜನಾ ಅಂತ. ಈಗ ನಾವು ಅಡ್ಮಿಷನ್ ಅಲ್ಲಿ ಸಂಜನಾ ಅಂತ ಬರ್ಕೊಂಡಿದ್ದೀವಿ. ಹಾ
ಅಥವಾ ಆಧಾರಲ್ಲಿದ್ದಂಗೆ ಮೂಲ ನಿಮ್ಮ ವಿದ್ಯಾರ್ಥಿನೇನಾ ಅದು ಒಂದನೇ ತರಗತಿಯಿಂದಾನೇನಾ?
ಹಾ, ಹ್ಞೂ ಸರ್. ಹಾ ಹಾ
ಆಧಾರಲ್ಲಿದ್ದಂಗೆ ನೀವು ಎಲ್ಲಾ ರೆಕಾರ್ಡ್ಸು ಚೇಂಜ್ ಮಾಡ್ಬೋದು, ಅದಕ್ಕೆ ಅವಕಾಶ ಇದೆ. ನೀವು ಬೇಕಾದ್ರೆ ನಮ್ಗೆ ಕೊಟ್ಟರೆ ನಾವು ಮಾಡ್ತೀವಿ, ನಿಮ್ಮಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡಿ, ಮಿಕ್ಕಿದ್ದು ನಾವು ಮಾಡ್ಕೊಡ್ತೀವಿ.
ಹಾ, Okay sir.
Sanjana ಸ್ಪಂದನ ದೊಡ್ಡ ವಿಷಯ ಅಲ್ಲ ಇದು. ವಿಷ್ಣುವರ್ಧನ್ ಲಿಖಿತ್ ಕುಮಾರ್ ಆಗೋದು ಟೋಟಲ್ ನೇಮೇ ಚೇಂಜ್ ಆಗ್ಬೇಕಾಗಿರೋದ್ರಿಂದ ಇದು ಆಧಾರ್ ಕಂಪ್ಲೀಟ್ ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ.
ಆಧಾರನ ಅಪ್ಡೇಟ್ ಮಾಡಿಸ್ಬೇಕು. ಇನ್ನು ಬೇರೆ ಏನಾದರೂ ಲಿಟ್ಲ್ ಬಿಟ್ ಚೇಂಜಸ್ ಇದ್ರೆ ನೀವು ಬೇಕಾದ್ರೆ ಅದನ್ನ ನಮಗೆ ಕನ್ಸೆಂಟ್ ಫಾರ್ಮ್ಸ್ ನಾನು ಹೇಳಿದ್ದೀನ, ಫಾರ್ಮ್ ಸೆಂಟ್ರಲ್ಲಿ 02 and 03, S02 S03 ಅನ್ನ ನೀವು ರೆಡಿ ಮಾಡಿ ಕೊಟ್ರೆ ನಾವು ಅದನ್ನ ಅಪ್ಡೇಟ್ ಮಾಡಿ ಕೊಡ್ತೀವಿ. ಇನ್ನೇನಾದ್ರೂ ಡೌಟ್ಸ್ ಇದೆಯಾ?
ಒಂದು ನೇಮು ವಿದ್ಯಾ ಶ್ರೀ PM ಅಂತಿದೆ, ಇದು ಆಗ್ಲಿಲ್ಲ. ಆಧಾರಲ್ಲಿ ಹೆಂಗಿದೆ ಸೇಮ್ ಅದೇ ರೀತಿ ಮಾಡೋದು ಆಗ್ತಾ ಇಲ್ಲ. ಇದು ರೀಸನ್ ಸರ್, ವಿದ್ಯಾಶ್ರೀ ಅಂತ ಬರ್ಬೇಕು, ಅಲ್ಲಿ ಸ್ಪೇಸ್ ಇದೆ ವಿದ್ಯಾಗೂ ಶ್ರೀಗೂ, ಅದಕ್ಕೆ ಇದು ಆಗ್ತಾ ಇಲ್ಲ.
ಓಕೆ, ಏನಾಗ್ತದೆ? ಹಾ,
ಬಟ್ ಆಧಾರ್ ಕಾರ್ಡಲ್ಲಿ ಹಂಗೆ ಇದೆ, ಸ್ಪೇಸ್ ಇದೆ,
ಸ್ಪೇಸ್ ಇದೆ ಯುಡೈಸ್ ಅಲ್ಲಿ ಹೆಂಗಿದೆ?
ಅದ್ರಲ್ಲಿ ಆಗ್ತಾ ಇಲ್ಲ.
ಅಲ್ಲ, ಯುಡೈಸ್ ಪ್ಲಸ್ ಅಲ್ಲಿ ಸ್ಪೇಸ್ ಇದೆಯಾ?
ಅಲ್ಲಿ ಸರ್ ಸ್ಪೇಸ್ ಕೊಟ್ಟರು ಅಲ್ಲಿ ಆ ನೇಮೆ ತಗೋತಿಲ್ಲ ಅಲ್ಲಿ.
ಅದಕ್ಕೆ ನಾನು ಹೇಳೋದು ಎರಡು ಕಡೆ ಅಪ್ಡೇಟ್ ಮಾಡಿ. ಫಸ್ಟ್ GP ಅಲ್ಲಿ ಅಪ್ಡೇಟ್ ಮಾಡಿ.
ಸರಿ, ಅಲ್ಲಿ ಅಪ್ಡೇಟ್ ಆದ್ರೂ ಇಲ್ಲಿ ಆಗ್ತಾ ಇಲ್ಲ, ಯಾಕೆಂದ್ರೆ ಆ ನೇಮ್ಗೆ ಅವಕಾಶ ಇಲ್ಲ ಅಂತ ತೋರಿಸ್ತಿದೆ.
UDISE GPL ಆದ್ರೂ ಯುಡೈಸ್ ಅಲ್ಲಿ ಆಗಲ್ಲ.
ಆ ರೀತಿ ನೇಮ್ಗೆ ಅವಕಾಶ ಇಲ್ಲ ಅಂತ.
ನಿಮಿಷ, GP ಅಲ್ಲಿ ಹಾ
ಯಾಕೆಂದ್ರೆ ಅಲ್ಲಿ 4 ಪಾರ್ಟ್ ಬರ್ತಾ ಇದೆ, ವಿದ್ಯಾ ಶ್ರೀ PM ಅಂತ 3 ಪಾರ್ಟ್ ಮಾತ್ರ ಅವಕಾಶ ಇದೆ.
ಹಾ ಚಾಕ್ ಪೀಸ್ ಕೊಡಿ. ಎಲ್ಲಿ ಸ್ಪೆಲ್ ಮಾಡಿ.
ವಿದ್ಯಾ
VIDHA
DHA Vidya Shri, ಹಾ, next space Shri
ಕರೆಕ್ಟಾ? ಅಲ್ಲಿ ಎ ಇದೆಯಾ? ಹಾ, okay.
Shri.
SHRI, okay.
SHRE, next P space M.
P space M ಈ ರೀತಿ ಇದೆ.
ಹಾ
ಹಾ, ಇದನ್ನ ನೀವೇ ಆಧಾರ್ ಕಾರ್ಡ್ ಅಲ್ಲಿ ಹೆಂಗಿದೆ?
ಸರ್, ಅಲ್ಲಿ ವಿದ್ಯಾಶ್ರೀ ಪೂರ್ತಿ ಇದ್ರೆ ಆಗ್ತಾ ಇತ್ತು ಅದು.
ಅಲ್ಲ, ನಾನು ಹೇಳೋದು ಆಧಾರ್ ಅಲ್ಲಿ ಹೆಂಗಿದೆ, ಯುಡೈಸ್ ಅಲ್ಲಿ ಹೆಂಗಿದೆ?
ಸೇಮ್ ಇದೆ ಆಧಾರ್ ಕಾರ್ಡಲ್ಲಿ ಹಂಗೆ ಸರ್. ಯುಡೈಸ್ ಎಲ್ಲ ಅದೇ ರೀತಿ ಸ್ಪೇಸ್ ತಗೊಂತಿಲ್ಲ ಹಂಗೆ, ಈ ರೀತಿ ಹೆಸರು ತಗೊಂತಿಲ್ಲ.
ನಾನು ಅದೇ ಹೇಳ್ತಾ ಇರೋದು, ಸ್ಪೇಸು ಈಗ ನೀವು ಕೊಡ್ಬೋದು, ಈಗ ನಿಮ್ ಲಾಗಿನ್ಗೆ ಅವಕಾಶ ಇದೆ.
ಹಾ, ಯಾವ ಪ್ರಯತ್ನ ಮಾಡಿದ್ರು ಆ ರೀತಿ ಸ್ಪೇಸ್ ತಗೊಳ್ಳಿಲ್ಲ ಅದು.